ಬೈಬಲ್ನಲ್ಲಿ ಆತ್ಮನ ವರಗಳಿವೆ, ಹಾಗೆಯೇ ಆತ್ಮನ ಫಲ ಕೂಡ ಇದೆ. ಈ ದಿನ ವಿಶ್ವಾಸಿಗೆ ಬೇಕಾದದ್ದೇನು? ಆತ್ಮ ವರಗಳೋ ಇಲ್ಲವೇ ಆತ್ಮನ ಫಲಗಳೋ? ನಿಮಗೇನು ಅನಿಸುತ್ತೆ? ಆತ್ಮನ ಫಲಗಳಿಗಿಂತಲೂ ಆತ್ಮನ ವರಗಳೇ ವಿಶ್ವಾಸಿಯ ಜೀವಿತದಲ್ಲಿ ಬಹುಶ್ರೇಷ್ಠವೆನ್ನುವವರು ಕೈ ತೋರಿಸ್ತೀರಾ? ಎಸ್. ಅದಕ್ಕಾಗಿಯೇ ಪ್ರಾಮುಖ್ಯವಾಗಿ ಮುಂಬರುವ ಕೆಲವೊಂದು ಸಂದೇಶಗಳಲ್ಲಿ ಬಹು ವಿವರವಾಗಿ ಆತ್ಮ ಫಲಗಳ ಕುರಿತು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಹಾಗಾಗಿ ನನ್ನ ಮನವಿ, ಈ ಸೀರೀಸ್ ಯಾರೊಬ್ಬರು ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂದರೆ ಒಬ್ಬ ಮನುಷ್ಯನು ಮನುಷ್ಯನಾಗಿ ಜೀವಿಸುವುದಕ್ಕಾಗಿ, ಆತ್ಮೀಕನು ಆತ್ಮೀಕನಾಗಿ ಜೀವಿಸುವುದಕ್ಕಾಗಿ, ಪರಿಶುದ್ಧನಾಗಿ ಜೀವಿಸುವುದಕ್ಕೋಸ್ಕರ ಕರೆಯಲ್ಪಟ್ಟ ಒಬ್ಬ ವಿಶ್ವಾಸಿ ಪರಿಶುದ್ಧನಾಗಿ ಜೀವಿಸುವುದಕ್ಕಾಗಿ ಬೇಕಾಗಿರುವಂತಹ ಅಮೂಲ್ಯವಾದ ಸಾರಾಂಶ ಅಥವಾ ಸತ್ಯವು ಆತ್ಮನ ಫಲಗಳಲ್ಲಿ ನಾವು ನೋಡ್ತೇವೆ. ಬನ್ನಿ ಎಲ್ಲರೂ ಸೇರಿ ಗಲತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನವನ್ನು ಓದಿಕೊಳ್ಳೋಣ. ಆದರೆ ದೇವರಾತ್ಮನಿಂದುಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಒಳ್ಳೆಯತನ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ. ಒಂಬತ್ತಾಗಿವೆ. ಅಂದರೆ ಆತ್ಮನ ಫಲ ಒಂದು ಫ್ರೂಟ್ ಅಂದ್ಕೊಳ್ಳಿ, ಒಂದು ಆರೆಂಜ್ ಹಣ್ಣು ಅಂದುಕೊಳ್ಳಿ. ಆ ಆತ್ಮನ ಫಲವನ್ನು ನೀವು ಒಂದು ವೇಳೆ ನೀವು ಬಿಚ್ಚುವುದಾದರೆ, ಮೇಲಿನ ಸಿಪ್ಪೆ ತೆಗೆಯುವುದಾದರೆ ಒಂಬತ್ತು ತೋಳುಗಳು ಕಾಣಿಸ್ತವೆ. ಆ ಒಂಬತ್ತು ತೋಳುಗಳು ಯಾವ್ಯಾವೆಂದು ಇಲ್ಲಿ ಬರೆಯಲಾಗಿದೆ. ಮೊದಲನೇದಾಗಿ ಜಾಗ್ರತೆಯಿಂದ ಗಮನಿಸಿ, ನಾವು ಸೇವಿಸುವ ದೇವರು ಯಾರಾಗಿದ್ದಾರೆ? ಆತ್ಮಸ್ವರೂಪಿ. ನಾವು ಸೇವಿಸುವ ದೇವರು ಆತ್ಮಸ್ವರೂಪಿಯಾಗಿದ್ದಾರೆ. ಮತ್ತೆ ನಾವ್ಯಾರಾಗಿದ್ದೇವೆ ಹೇಳಿ? ಆತ್ಮಿಕರಾಗಿದ್ದೇವೆ. ಯಾರು ನಾವು? ಆತ್ಮಿಕರು. ಕೆಲವೊಂದು ಸಾರಿ ಕೆಲವರನ್ನು ನೋಡಿ ಒಳ್ಳೆ ಆತ್ಮಿಕನು ಎಂದು ಹೇಳ್ತಾ ಇರ್ತೇವೆ. ಎಂದಾದರೂ ಆ ಮಾತು ನಿಮ್ಗೆ ಹೇಳಿದ್ದಾರಾ? ಯಾರಾದರೂ ನಿಮ್ಮ ಕುರಿತು ಆ ಮಾತು ಹೇಳಿದ್ದಾರಾ, ಒಳ್ಳೆ ಆತ್ಮಿಕನೆಂದು, ಒಳ್ಳೆ ಆತ್ಮಿಕಳಾಗಿದ್ದಾಳೆಂದು? ಹೀಗೆ ನಿಮ್ಮ ಕುರಿತು ಯಾರಾದರೂ ಹೇಳಿರುವುದಾದರೆ ನಿಜವಾಗ್ಲೂ ನಿಮ್ಮ ಸಾಕ್ಷಿ ಒಳ್ಳೆ ಸಾಕ್ಷಿ. ಒಮ್ಮೆ ಪ್ರಶ್ನಿಸಿಕೊಳ್ಳಿ. ನೀವು ಉದ್ಯೋಗ ಮಾಡುವ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ಬಂಧುಗಳ ಮಧ್ಯೆ ಆಗಿರ್ಬೋದು, ನೀವಿರುವ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ಕುರಿತಾಗಿ ಯಾರೇ ಆಗಲಿ ಬಹಳ ಒಳ್ಳೆ ಆತ್ಮಿಕನಾಗಿದ್ದಾನೆ ಎಂಬುದಾಗಿ ನಿಮ್ಮ ಕುರಿತು ಯಾರಾದರೂ ಸಾಕ್ಷಿ ಹೇಳುವುದಾದರೆ ನಿಜವಾಗ್ಲೂ ದೇವರು ಸಂತೋಷಿಸುತ್ತಾರೆ. ನಾವು ಸೇವಿಸುವ ದೇವರು ಆತ್ಮ ಸ್ವರೂಪಿಯಾಗಿದ್ದಾರೆ.
ಹಾಗಾಗಿ ನಾವ್ಯಾರೆನ್ನುವುದಾದರೆ ಆತ್ಮಿಕರಾಗಿದ್ದೇವೆ. ಅದೇ ರೀತಿ ನಾವು ಸೇವಿಸುವ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಯಾರೋ ಆತನು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಪ್ರೀತಿ ಸ್ವರೂಪಿಯಾಗಿರುವ ದೇವರು ಏನ್ ಮಾಡಿದ್ದಾರೆ? ಮನುಷ್ಯನಿಗೆ ಇಷ್ಟಪಟ್ಟು ತನ್ನ ಹೋಲಿಕೆಗೆ ಸರಿಯಾಗಿ ತನ್ನ ಸ್ವಂತ ಸ್ವರೂಪದಲ್ಲಿ ಆತನು ಮನುಷ್ಯನನ್ನು ಸೃಷ್ಟಿಸಿದ್ದಾನೆ. ಆಕಾಶ ಉಂಟಾಗಲಿ ಅನ್ನಲು ಆಕಾಶ ಉಂಟಾಯಿತು. ಸೂರ್ಯಚಂದ್ರ ನಕ್ಷತ್ರಗಳು ಉಂಟಾಗಲಿ ಅನ್ನಲು ಸೂರ್ಯಚಂದ್ರ ನಕ್ಷತ್ರಗಳು ಸೃಷ್ಟಿಸಲ್ಪಟ್ಟವು. ಈ ದಿನ ನೀವು ನಿಮ್ಮ ಕಣ್ಣಿನಿಂದ ನೋಡುವ ಪ್ರತಿಯೊಂದು ಕೂಡ ದೇವರು ತನ್ನ ಬಾಯಿಯ ಮಾತಿನಿಂದ ಸೃಷ್ಟಿಸಿದ್ದಾರೆ. ಆದರೆ ಆರನೆಯ ದಿನದಲ್ಲಿ ಅದ್ಭುತವಾದ ಸೃಷ್ಟಿಯನ್ನು ಸೃಷ್ಟಿ ಮಾಡಿದ ದೇವರು ಮನುಷ್ಯನನ್ನು ಮಾತ್ರ ಮಾತಿನಿಂದ ಸೃಷ್ಟಿಸಲಿಲ್ಲ, ಮನುಷ್ಯನನ್ನು ಮಮಕಾರದಿಂದ ತನ್ನ ಸ್ವಂತ ಕೈಯಾರೆ ಸೃಷ್ಟಿಸುತ್ತಾರೆ. ಹೇಳ್ತಿದ್ದೀರಾ ಸಹೋದರ ಸಹೋದರಿಯರೇ? ದೇವರು ಮನುಷ್ಯನಿಗೆ ಮಾತಿನಿಂದ ಸೃಷ್ಟಿಸಲಿಲ್ಲ, ಮಮಕಾರದಿಂದ ಮಣ್ಣಿನಿಂದ ತನ್ನ ಸ್ವಂತ ಕೈಯಾರೆ ಸೃಷ್ಟಿಸಿದ್ದಾರೆ. ಆ ಮನುಷ್ಯನಿಗೆ ಜೀವಾತ್ಮವನ್ನು ಆತನೇ ಕೊಟ್ಟಿದ್ದಾನೆ. ಬೈಬಲ್ ಹೇಳುತ್ತದೆ, ಆದಿಕಾಂಡ ಮೊದಲನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ, ದೇವರು ತನ್ನ ಹೋಲಿಕೆಗೆ ಸರಿಯಾಗಿ ತನ್ನ ಸ್ವಂತ ಸ್ವರೂಪದಲ್ಲಿ ಮನುಷ್ಯನನ್ನು ಸೃಷ್ಟಿಸಿದ್ದಾನೆ. ಅಂದರೆ ನೀವು ನಾನು ದೇವರ ಹೋಲಿಕೆಗೆ ಸರಿಯಾಗಿ ಸೃಷ್ಟಿಸಲ್ಪಟ್ಟೆವು. ಆದರೆ ಜರುಗಿದ್ದೇನು? ದೇವರ ಹೋಲಿಕೆಯ ಪ್ರಕಾರ ದೇವ ಸ್ವರೂಪದಲ್ಲಿ ದೇವರ ಗುಣಗಾನಗಳನ್ನು ಹೊಂದಿಕೊಂಡು ಜೀವಿಸಬೇಕಾದ ನಾವು ದೇವರ ಮಾತಿಗೆ ವಿಧೇಯರಾಗದೆ ಸೈತಾನನ ಮಾತಿಗೆ ವಿಧೇಯರಾದುದರಿಂದ ದೇವರ ಗುಣಗಳನ್ನು, ಆತನ ಲಕ್ಷಣಗಳನ್ನು ನಾವು ಕಳಕೊಂಡೆವು. ಫಲಿತವಾಗಿ ಸೈತಾನನ ಪ್ರೇರೇಪಣೆಗಳಿಗೆ, ಶೋಧನೆಗಳಿಗೆ ಒಳಗಾಗಿ ಆತ್ಮಿಕ ಜೀವಿತವನ್ನು ವಿಕೃತವಾಗಿ ಮಾಡಿಕೊಂಡೆವು. ದೇವರು ಮನುಷ್ಯನಿಗೆ ಎಷ್ಟೋ ಪ್ರೀತಿಸಿದ್ದಾರೆ. ತನ್ನ ಹೋಲಿಕೆಗೆ ಸರಿಯಾಗಿ ತನ್ನ ಸ್ವರೂಪದಲ್ಲಿಯೇ ಮನುಷ್ಯನನ್ನು ಸೃಷ್ಟಿಸಿದ್ದಾರೆ. ಆದರೆ ಮನುಷ್ಯ ದೇವರ ಮಾತು ಕೇಳುವುದನ್ನು ಬಿಟ್ಟು ಸೈತಾನನ ಮಾತು ಕೇಳುವುದರಿಂದ ದೇವರಿಂದ ದೂರವಾದನು, ದೇವರ ಸ್ವರೂಪ ಹೋಲಿಕೆಯನ್ನು ಕಳೆದುಕೊಂಡನು. ಹಾಗೆ ಮನುಷ್ಯ ದೇವರಿಂದ ದೂರವಾಗಿ ಪಾಪಿಷ್ಠನಾಗಿ ಆ ಮನುಷ್ಯ ತಯಾರಾದಾಗ ದೇವರು ಆ ಮನುಷ್ಯನನ್ನು ಬಿಟ್ಟು ಬಿಟ್ಟರೋ? ಬಿಡಲಿಲ್ಲ. ಆದರೆ ಬೈಬಲ್ ಹೇಳುತ್ತದೆ, ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು, ಆದ್ದರಿಂದ ತನ್ನ ಏಕೈಕ ಮಗನಾದ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟನು. ಎದಕ್ಕಾಗಿ ಗೊತ್ತಾ? ನಾವು ಮಾಡಿರುವಂತಹ ಪಾಪಿಷ್ಠ ಕಾರ್ಯಗಳಿಗಾಗಿ ನಮಗೆ ಬರಬೇಕಾದ ಶಿಕ್ಷೆಯನ್ನೆಲ್ಲ ಅಳಿಸಿ ಹಾಕಿ ಯೇಸುಕ್ರಿಸ್ತನನ್ನು ಶಿಲುಬೆಗೆ ಒಪ್ಪಿಸಿಕೊಟ್ಟು ಯೇಸು ಸುರಿಸಿದ ರಕ್ತದಿಂದ ನಮ್ಮ ಪಾಪಗಳನ್ನೆಲ್ಲ ತೊಳೆದು ಹಾಕಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿ ಲೋಕಕ್ಕೆ ನಮ್ಮನ್ನೇ ದೇವರ ಮಕ್ಕಳನ್ನಾಗಿ ತೋರಿಸಬೇಕು ಎಂದು ದೇವರು ಆಶಿಸಿದರು. ಈಗೋ, ನಾನು ಪ್ರಾಣ ಕೊಡುವಷ್ಟು ಪ್ರೀತಿಸಿ ನನ್ನ ಪ್ರಾಣವನ್ನೇ ಧಾರೆ ಎರೆದು ನನ್ನ ರಕ್ತದಿಂದ ತೊಳೆದುಕೊಂಡು ಪರಿಶುದ್ಧರಾಗಿ ಮಾಡಲ್ಪಟ್ಟ ಮಕ್ಕಳು ಇವರೇ ಎಂದು ಹೀಗೆ ನಿಮ್ಮನ್ನು ನನ್ನನ್ನು ಈ ಲೋಕಕ್ಕೆ ತನ್ನ ಮಕ್ಕಳನ್ನಾಗಿ ತೋರಿಸಬೇಕೆಂದು ದೇವರು ಆಶಿಸಿದರು. ಅದಕ್ಕಾಗಿಯೇ ಪೇತ್ರನ ಪತ್ರಿಕೆಯಲ್ಲಿ ಈ ಮಾತನ್ನು ನಾವು ನೋಡ್ತೇವೆ.
ಪೇತ್ರನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ನೀವಾದರೋ ನಿಮ್ಮನ್ನು ಕತ್ತಲೆಯೊಳಗಿಂದ ಆಶ್ಚರ್ಯಕರವಾದ ತನ್ನ ಬೆಳಕಿಗೆ ನಿಮ್ಮನ್ನು ಕರೆದಾತನ ಗುಣಾತಿಶಯಗಳನ್ನು ಪ್ರಚುರಪಡಿಸುವವರಾಗಿಯೂ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಪರಿಶುದ್ಧ ಜನಾಂಗವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಯಾರು ನಾವು? ಕತ್ತಲೆಯೊಳಗಿಂದ ಆಶ್ಚರ್ಯಕರವಾದ ತನ್ನ ಬೆಳಕಿನೊಳಗೆ ಕರೆಯಲ್ಪಟ್ಟವರಾಗಿದ್ದೇವೆ. ಅರ್ಥವಾಯ್ತಾ? ಒಮ್ಮೆ ನಾವು ಕತ್ತಲೆಯಲ್ಲಿ ಜೀವಿಸಿದೆವು, ಒಮ್ಮೆ ನಾವು ಪಾಪದಲ್ಲಿ ಜೀವಿಸಿದೆವು, ಒಮ್ಮೆ ನಾವು ನಮ್ಮ ಇಷ್ಟಾನುಸಾರವಾಗಿ ಜೀವಿಸಿದೆವು, ತುಚ್ಛವಾದ ನೀಚವಾದ ಪಾಪಿಷ್ಟ ಚಟಗಳಿಗೆ ನಾವು ಬಂದಿಗಳಾಗಿ ಜೀವಿಸಿದೆವು. ಪಾಪದಲ್ಲಿ ಬಿದ್ದು ಹಾಳಾಗಿ ನರಕದ ಹೊಸಲಿನಲ್ಲಿ ತಿರುಗಾಡುತ್ತಿರುವ ನಮ್ಮನ್ನು ದೇವರು ಪ್ರೀತಿಸಿ ಕನಿಕರಿಸಿ ಆ ಪಾಪ ಬಂಧನದಿಂದ ನಮ್ಮನ್ನು ಬಿಡಿಸಿದ್ದಾರೆ. ತನ್ನ ಅಮೂಲ್ಯವಾದ ರಕ್ತದಲ್ಲಿ ನಮ್ಮನ್ನು ತೊಳೆದಿದ್ದಾರೆ. ತನ್ನ ಹೃದಯವನ್ನೇ ನಮಗೆ ಕೊಟ್ಟಿದ್ದಾರೆ. ಎದಕ್ಕಾಗಿ ಅಂತೆ? ನಾವು ಆತನ ಹಾಗೆ ಜೀವಿಸುತ್ತೇವೆಂದು. ಅದಕ್ಕೆ ಒಂದು ಹಾಡನ್ನು ಬರೆದಿದ್ದೇನೆ ನಾನು. ಯಾವ ಹಾಡು? ನಿನ್ನ ಮನಸ್ಸನ್ನೇ ನನಗೆ ಕೊಟ್ಟಿದ್ದೀರಿ ನಿಮ್ಮ ಹಾಗೆ ಜೀವಿಸುವುದಕ್ಕಾಗಿ. ನಿಮ್ಮ ತುಟಿಗಳನ್ನು ನನಗೆ ಕೊಟ್ಟಿದ್ದೀರಿ ನಿಮ್ಮ ಕುರಿತು ಪ್ರಕಟಿಸುವುದಕ್ಕಾಗಿ. ಆ ಹಾಡು ಬರೆಯಲು ಕಾರಣ ಅದೇ. ಬೈಬಲ್ ಹೇಳುತ್ತದೆ, ದೇವರು ನಮ್ಮನ್ನು ಕತ್ತಲೆಯೊಳಗಿಂದ ಬೆಳಕಿಗೆ ಕರೆಯಲು ಪ್ರಧಾನ ಕಾರಣವೇನೆಂದರೆ ನಾವು ದೇವರ ಗುಣಲಕ್ಷಣಗಳನ್ನು ಲೋಕಕ್ಕೆ ಪ್ರಚುರಪಡಿಸುವುದಕ್ಕಾಗಿ. ಅಂದರೆ ದೇವರ ಆಸೆ ಏನೆಂದರೆ ನಮ್ಮ ಮುಖಾಂತರವೇ ದೇವರು ತಾನು ಎಷ್ಟು ಒಳ್ಳೆ ದೇವರು, ಎಷ್ಟು ದೊಡ್ಡ ದೇವರೆಂದು ಲೋಕಕ್ಕೆ ತಿಳಿಯಪಡಿಸಬೇಕೆಂದು ಆಶಿಸುತ್ತಿದ್ದಾರೆ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ. ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಸಂಚರಿಸಿದ್ರು. ದಿಕ್ಕು ದಸೆ ಇಲ್ಲದಂಥವರನ್ನು ಆದರಿಸಿದ್ರು, ತಳ್ಳಲ್ಪಟ್ಟಂಥವರನ್ನು ಸೇರಿಸಿಕೊಂಡ್ರು, ಕಣ್ಣೀರು ಸುರಿಸುವಂಥವರನ್ನು ಆದರಿಸಿ ಕಣ್ಣೀರನ್ನು ಒರೆಸಿದ್ರು, ಪ್ರೀತಿಸಲ್ಪಡದೇ ಇರುವಂಥವರನ್ನು ಪ್ರೀತಿಸಿ ಪ್ರೀತಿಯನ್ನು ತೋರಿಸಿದ್ರು. ಈಗ ಯೇಸು ತಾನು ಮರಣ ಹೊಂದಿ ನಿಮಗೋಸ್ಕರ ನನಗೋಸ್ಕರ ಮರಣ ಹೊಂದಿ ತಿರುಗಿ ಎದ್ದು ಬಂದು ಪರಲೋಕಕ್ಕೆ ಏರಿ ಹೋಗಿದ್ದಾರೆ. ಹಾಗೆ ಪರಲೋಕಕ್ಕೆ ಹೋಗುತ್ತಿರುವಾಗ ಏನ್ ಮಾಡಿದ್ದಾರೆ? ತನ್ನ ಆತ್ಮನನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ದೇವರು ಯಾಕೆ ತನ್ನ ಆತ್ಮ ನಮಗೆ ಕೊಟ್ಟಿದ್ದಾರೆ ಗೊತ್ತಾ? ನಾವು ಯೇಸುವಿನ ಹಾಗೆ ಜೀವಿಸುವುದಕ್ಕಾಗಿ. ಈಗ ಯೇಸು ಈ ಭೂಮಿಯ ಮೇಲೆ ಶರೀರಧಾರಿಯಾಗಿ ಇಲ್ಲ, ಆದರೆ ಆತನು ಎಲ್ಲಿದ್ದಾರೆ? ನಮ್ಮ ಹೃದಯದಲ್ಲಿದ್ದಾರೆ. ನಿಮ್ಮೊಳಗೆ ನನ್ನೊಳಗೆ ಯೇಸು ಇದ್ದಾರೆ. ಈಗ ಯೇಸು ಯಾರನ್ನಾದರೂ ಪ್ರೀತಿಸಬೇಕಾದರೆ ಯಾರ ಮುಖಾಂತರ ಪ್ರೀತಿಸ್ತಾರೆ ಹೇಳಿ? ನಿಮ್ಮ ಮುಖಾಂತರವೇ ಪ್ರೀತಿಸ್ತಾರೆ. ಯಾರಿಗಾದರೂ ಸಹಾಯ ಮಾಡಬೇಕಾದಾಗ ಯಾರ ಮುಖಾಂತರ ಯೇಸು ಮಾಡ್ತಾರೆ? ನಿಮ್ಮ ಮುಖಾಂತರವೇ ಮಾಡ್ತಾರೆ. ಯಾರನ್ನಾದರೂ ಆದರಿಸಬೇಕಾದ್ರೆ ನಿಮ್ಮ ಮುಖಾಂತರವೇ.
ಯಾರನ್ನಾದರೂ ರಕ್ಷಣೆಯಲ್ಲಿ ನಡೆಸಬೇಕಾದರೆ ನಿಮ್ಮ ಮುಖಾಂತರವೇ. ಅರ್ಥವಾಗುತ್ತಿದೆಯಾ? ಈ ದಿನ ಯೇಸುವಿನ ಕೈ ನೀವೇ ಆಗಿದ್ದೀರಿ, ಯೇಸುವಿನ ಕಾಲು ನೀವೇ ಆಗಿದ್ದೀರಿ, ಯೇಸುವಿನ ಬಾಯಿ ನೀವೇ ಆಗಿದ್ದೀರಿ, ಯೇಸುವಿನ ಹೃದಯ ನಿಮ್ಮ ಹೃದಯವೇ ಆಗಿದೆ ಎಂಬ ವಿಷಯ ಮರೆಯಬೇಡಿರಿ. ಫ್ರಾನ್ಸಸ್ ಎನ್ನುವಂತಹ ಒಬ್ಬ ಅದ್ಭುತನಾದ ಭಕ್ತನಿದ್ದನು. ಅಸಸ್ಸಿ ಎನ್ನುವಂತಹ ಪ್ರಾಂತ್ಯಕ್ಕೆ ಸೇರಿದವನಾಗಿದ್ದನು. ಅದಕ್ಕಾಗಿಯೇ ಅವನ ಹೆಸರಲ್ಲಿ ಒಂದು ಪುಸ್ತಕವಿದೆ. ಅದೇನೆಂದರೆ ಅಸಸ್ಸಿ ವಾಸಿಯಾಗಿರುವ ಭಕ್ತನಾದ ಫ್ರಾನ್ಸಸ್, ಸೇಂಟ್ ಫ್ರಾನ್ಸಸ್ ಎಂಬುದಾಗಿ ಕೂಡ ಕರೆದಿದ್ದಾರೆ. ದೇವರ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಬೇಕು, ದೇವರ ಸುವಾರ್ತೆಯನ್ನು ಪ್ರಕಟಿಸಬೇಕು ಎಂದು ಆಲೋಚಿಸಿ ಅವನು ಒಂದು ಪ್ರಾಂತ್ಯಕ್ಕೆ ಹೋಗಿ ಲೆಪ್ರೊಸಿ ಇರುವಂತಹ ಜನರ ಮಧ್ಯ, ಅಂದರೆ ಕುಷ್ಠರೋಗಿ ಜನರ ಮಧ್ಯ ಅವನು ಸೇವೆ ಮಾಡಲು ಆರಂಭಿಸುತ್ತಾನೆ. ಕುಷ್ಠರೋಗಿಗಳ ಮಧ್ಯದಲ್ಲಿ ಸೇವೆ ಮಾಡಲು ಆರಂಭಿಸಿದಾಗ್ಯೂ ಅವನಿಗೊಂದು ಭಯವಿತ್ತು. ಅದೇನೆಂದರೆ ಆ ದಿನಗಳಲ್ಲಿ ಕುಷ್ಠರೋಗವನ್ನು ಅಂಟುರೋಗವೆಂದು ಭಾವಿಸ್ತಾ ಇದ್ರು. ಕುಷ್ಠರೋಗಿಗಳನ್ನು ತಳ್ಳಲ್ಪಟ್ಟವರಂತೆ ನೋಡ್ತಾ ಇದ್ರು, ದೂರ ಇಡ್ತಾ ಇದ್ರು. ಸಮಾಜದಲ್ಲಿ ಅವರಿಗೆ ಬೆರೆತುಕೊಳ್ಳುವಂತೆ ಬಿಡ್ತಾ ಇರಲಿಲ್ಲ. ನನ್ನ ಚಿಕ್ಕ ವಯಸ್ಸಿನಲ್ಲಿಯೂ ಕೂಡ ನಾನು ನೋಡ್ತಾ ಇದ್ದೆ, ಯಾರಾದರೂ ಕುಷ್ಠರೋಗಿ ಕಂಡು ಬಂದ್ರೆ ಎಲ್ಲರೂ ದೂರ ಓಡಿ ಹೋಗ್ತಾ ಇದ್ರು, ನೋಡಿ ಭಯಪಡ್ತಾ ಇದ್ರು. ಅಯ್ಯೋ ಕುಷ್ಠರೋಗಿ ಕುಷ್ಠರೋಗಿ ಎಂಬುದಾಗಿ ಒಂದು ವಿಧವಾದ ಭಯವನ್ನು ಆ ದಿನಗಳಲ್ಲಿ, ಅಂದರೆ ನಾನು ಚಿಕ್ಕ ಹುಡುಗನಾಗಿದ್ದಾಗಲೇ ನೋಡ್ತಾ ಇದ್ದೆ. ಅಂಥದ್ರಲ್ಲಿ ನೂರಾರು ವರ್ಷಗಳ ಹಿಂದೆ ಹೇಗಿರುತ್ತೆ ಒಮ್ಮೆ ಆಲೋಚಿಸಿ. ಸೊ ಹೇಳಲಿಚ್ಛಿಸುವುದೇನೆಂದರೆ, ಆ ಸೇವಕನು ಕುಷ್ಠರೋಗಿಗಳ ಮಧ್ಯದಲ್ಲಿ ಸೇವೆ ಮಾಡಿದರು. ಅವನು ಸುವಾರ್ತೆಯನ್ನು ಪ್ರಕಟಿಸುತ್ತಿದ್ದ. ಯೇಸು ನಿಮ್ಮನ್ನು ಪ್ರೀತಿಸ್ತಾರೆ, ಪ್ರಾಣ ಕೊಡುವಷ್ಟು ನಿಮ್ಮನ್ನು ಪ್ರೀತಿಸಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾರೆ ಎಂದು ಹೀಗೆ ಸುವಾರ್ತೆಯನ್ನು ತುಟಿಗಳಿಂದ ಮಾತ್ರ ಪ್ರಕಟಿಸ್ತಾ ಇದ್ರು. ಆದರೆ ಕುಷ್ಠರೋಗಿಗಳ ಹತ್ತಿರಕ್ಕೆ ಮಾತ್ರ ಹೋಗ್ತಿರಲಿಲ್ಲ. ಅವರಿಗೆ ಶೇಕ್ ಹ್ಯಾಂಡ್ ಕೊಡುವುದಾಗಲಿ, ಅವರಿಗೆ ಅಪ್ಪಿಕೊಳ್ಳುವುದಾಗಲಿ ಮಾಡ್ತಿರಲಿಲ್ಲ. ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಭಯ ಆಯಿತು. ಒಂದು ದಿನ ಹೊಲದಲ್ಲಿ ಅವರು ನಡ್ಕೊಂಡು ಹೋಗುತ್ತಾ ಇರುವಾಗ ಎದುರುಗಡೆಯಿಂದ ಒಬ್ಬ ಕುಷ್ಠರೋಗಿ ಬರ್ತಾ ಇದ್ದ. ಈಗ ಅವನನ್ನು ದಾಟಿ ಹೋಗಬೇಕು. ಅವನಿಗಿರುವ ಭಯವೇನೆಂದರೆ, ಆ ಕುಷ್ಠರೋಗಿಯನ್ನು ನಾನು ದಾಟಿ ಹೋಗಬೇಕಾದಾಗ ಅವನಿಗೆ ಬಹು ಹತ್ತಿರಕ್ಕೆ ನಾನು ಬರಬೇಕಾಗುತ್ತೆ ಅಲ್ಲವೇ, ಎಲ್ಲಿ ನನಗೂ ಕುಷ್ಠರೋಗ ಬರುತ್ತೇನೋ, ಅಂಟಿಕೊಳ್ಳುತ್ತದೇನೋ ಎಂಬ ಒಂದು ಭಯ ಅವನಿಗೆ ಕಾಡಿಸಿತು. ಆ ಕುಷ್ಠರೋಗಿಯ ಹತ್ತಿರಕ್ಕೆ ಬರ್ತಿದ್ದಾನೆ, ಏನ್ ಮಾಡಬೇಕು? ಅಂತಹ ಸಮಯದಲ್ಲಿ ದೇವರ ಆತ್ಮ ಫ್ರಾನ್ಸಸ್ ಅನ್ನು ಪ್ರಶ್ನಿಸುತ್ತಾ ಇದ್ದನು, ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿಸ್ತಿದೀಯಾ? ನಿಜವಾಗ್ಲೂ ನನ್ನನ್ನು ನೀನು ಪ್ರೀತಿಸುತ್ತಾ ಇದ್ದೀಯಾ? ನಿಜವಾಗ್ಲೂ ನೀನು ನನಗೆ ಪ್ರೀತಿಸುತ್ತಿರುವುದಾದರೆ ಆ ಪ್ರೀತಿ ಆ ಕುಷ್ಠರೋಗಿಗೆ ತೋರಿಸು. ಎದುರುಗಡೆ ಬರುವ ವ್ಯಕ್ತಿಗೆ ನನ್ನ ಪ್ರೀತಿಯನ್ನು ತೋರಿಸು. ಅದೇ ನಾನಾಗಿರುವುದಾದರೆ ಅವನನ್ನು ಅಪ್ಪಿಕೊಳ್ತೇನೆ. ಅದೇ ನಾನಾಗಿರುವುದಾದರೆ ನನ್ನ ಎದೆಗೆ ಅಪ್ಪಿಕೊಳ್ಳುತ್ತಾ ಇದ್ದೆ, ಅಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೆ, ಅವನಿಗೆ ಮುದ್ದಿಡುತ್ತಾ ಇದ್ದೆ. ನನ್ನ ಸೇವಕನಾಗಿರುವ ನೀನು, ನನ್ನ ಆತ್ಮವುಳ್ಳವನಾದ ನೀನು ಹೇಗೆ ನೀನು ತಪ್ಪಿಸಿಕೊಂಡು ಹೋಗುತ್ತೀ ಎಂದು ಹೀಗೆ ದೇವರು ಅವನೊಂದಿಗೆ ಮಾತಾಡುವಾಗ ಫ್ರಾನ್ಸಸ್ ಒಂದು ಕಡೆ ಭಯಪಡ್ತಾನೆ, ಇನ್ನೊಂದು ಕಡೆ ವಿಧೇಯನಾಗ್ತಾನೆ. ಪ್ರಭುವೇ, ನಿನ್ನ ಪ್ರೀತಿಯನ್ನು ತೋರ್ಪಡಿಸುವುದಕ್ಕಾಗಿ ಭೂಮಿಯ ಮೇಲೆ ನನ್ನನ್ನು ನೀವು ನಿಮ್ಮ ಸೇವಕನನ್ನಾಗಿ ಆರಿಸಿಕೊಂಡಿದ್ದೀರಿ. ನಿಮ್ಮ ಸೇವಕನಾಗಿರುವ ನಾನೇ ಅವನಿಗೆ ಆದರಿಸದೇ ಇದ್ದರೆ, ಅವನಿಗೆ ಅಪ್ಪಿಕೊಳ್ಳದಿದ್ದರೆ, ನಾನು ಅವನಿಗೆ ಪ್ರೀತಿಸದಿದ್ದರೆ ಇನ್ಯಾರು ಅವನಿಗೆ ಪ್ರೀತಿಸ್ತಾರೆ ಎಂದು ಯೋಚಿಸಿ ಅವನು ಆ ಕುಷ್ಠರೋಗಿಯ ಹತ್ತಿರ ಬರುತ್ತಿರುವಾಗ ಫ್ರಾನ್ಸಸ್ ತಕ್ಷಣವೇ ಹೋಗಿ ಆ ಕುಷ್ಠರೋಗಿಯನ್ನು ಅಪ್ಪಿಕೊಳ್ಳುತ್ತಾನೆ. ಆ ಕುಷ್ಠರೋಗಿಯ ಜೀವಿತದಲ್ಲಿ ಒಬ್ಬ ವ್ಯಕ್ತಿ ಅಪ್ಪಿಕೊಂಡಿರೋದು ಅದೇ ಮೊಟ್ಟ ಮೊದಲ ಬಾರಿ. ಆ ಕುಷ್ಠರೋಗಿಯ ಕಣ್ಣಲ್ಲಿ ಕಣ್ಣೀರು ಉಕ್ಕಿ ಹರಿಯುತ್ತಾ ಇದ್ವು. ಅವನು ಹೇಳ್ತಾನೆ, ನನ್ನ ಜೀವಿತದಲ್ಲಿ ನನಗೆ ಯಾರೂ ಅಪ್ಪಿಕೊಳ್ಳಲಿಲ್ಲ, ನನಗೆ ಯಾರೂ ಶೇಕ್ ಹ್ಯಾಂಡ್ ಕೊಡಲಿಲ್ಲ, ನನಗೆ ಯಾರೂ ಮುದ್ದಿಡಲಿಲ್ಲ, ಕುಷ್ಠರೋಗಿ ಕುಷ್ಠರೋಗಿ ಎಂಬುದಾಗಿ ಹೇಳಿ ನನ್ನನ್ನು ತಳ್ಳಿ ಹಾಕಿದ್ರು, ನನ್ನನ್ನು ದೂರವಾಗಿಯೇ ಇಟ್ಟಿದ್ರು. ಆದರೆ ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿ ನನ್ನನ್ನು ಮನಪೂರ್ವಕವಾಗಿ ಅಪ್ಪಿಕೊಂಡಿದ್ದಾನೆ. ಇದೇ ಬಹುಶಃ ದೇವರ ಪ್ರೀತಿಯಾಗಿರಬಹುದು ಎಂಬುದಾಗಿ ಭಾವಿಸಿಕೊಂಡ. ಫ್ರಾನ್ಸಸ್ ಅಪ್ಪಿಕೊಳ್ತಾನೆ. ಅಪ್ಪಿಕೊಂಡ ನಂತರ ಫ್ರಾನ್ಸಸ್ ಆ ಕುಷ್ಠರೋಗಿಗೆ ಹೇಳ್ತಾನೆ, ಪ್ರಿಯ ಸಹೋದರ, ಕುಷ್ಠರೋಗಿಯಾಗಿರುವ ನಿನ್ನನ್ನು ಲೋಕ ತಳ್ಳಿ ಹಾಕಿದೆ, ನಿನ್ನನ್ನು ದೂರ ಇಟ್ಟಿದೆ. ಆದರೆ ನನ್ನೊಳಗೆ ಇರುವ ದೇವರು ನಿನ್ನನ್ನು ಪ್ರೀತಿಸುತ್ತಿರುವುದರಿಂದಲೇ ನಿನ್ನನ್ನು ಈ ರೀತಿಯಾಗಿ ಅಪ್ಪಿಕೊಂಡಿದ್ದಾರೆ. ಆತನ ಹೆಸರೇ ಕರ್ತನಾದ ಯೇಸು ಕ್ರಿಸ್ತನು. ಆ ಯೇಸು ನನಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ಆತನಾಗಿದ್ದಾನೆ, ನನಗಿಂತಲೂ ಹೆಚ್ಚು ಪ್ರಾಣ ಕೊಡುವಷ್ಟು ನಿನ್ನನ್ನು ಪ್ರೀತಿಸಿದ್ದಾನೆ ಎಂದು ಹೀಗೆ ಆ ಕುಷ್ಠರೋಗಿಗೆ ಕ್ರಿಯೆಯಲ್ಲಿ ಸುವಾರ್ತೆಯನ್ನು ಪ್ರಕಟಿಸಿ ಸಾರುತ್ತಾನೆ. ಆನಂತರ ಒಂದು ಹತ್ತು ಹೆಜ್ಜೆ ಮುಂದೆ ಹಾಕುತ್ತಾನೆ ಫ್ರಾನ್ಸಸ್. ಹಾಗೆ ಒಂದು ಹತ್ತು ಹೆಜ್ಜೆ ಮುಂದೆ ಹಾಕಿದ ನಂತರ ಖಚಿತವಾಗಿಯೂ ಈ ಕುಷ್ಠರೋಗಿ ಎಷ್ಟೋ ಸಂತೋಷ ಪಡ್ತಾನೆ. ಅದನ್ನು ನೋಡೋಣ ಎಂಬುದಾಗಿ ಹತ್ತು ಹೆಜ್ಜೆ ಮುಂದೆ ಹಾಕಿದ ಫ್ರಾನ್ಸಸ್ ಹಿಂದಕ್ಕೆ ತಿರುಗಿ ನೋಡಿದ. ಪ್ರಿಯ ಸಹೋದರ ಸಹೋದರಿಯರೇ, ಅವನ ದೃಷ್ಟಿ ಎಷ್ಟು ದೂರದವರೆಗೂ ಕಾಣಿಸುತ್ತೋ ಅಷ್ಟು ದೂರದಲ್ಲಿ ಯಾರೂ ಕಾಣಿಸಲಿಲ್ಲ, ಯಾರೊಬ್ಬರೂ ಕಾಣಿಸಲಿಲ್ಲ. ಫ್ರಾನ್ಸಸ್ಗೆ ಆಶ್ಚರ್ಯವಾಯಿತು. ಈಗ ತಾನೇ ಕುಷ್ಠರೋಗಿಗೆ ಅಪ್ಪಿಕೊಂಡು ನಾನು ಮುದ್ದಿಟ್ಟೆ, ಈಗ ಕಣ್ದೃಷ್ಟಿಗೆ ಹೊಲ ಅಷ್ಟೇ ಕಾಣಿಸ್ತಿದೆ. ಆ ದಾರಿಯಲ್ಲಾಗಲಿ ಆ ಹಾದಿಯಲ್ಲಾಗಲಿ ಯಾರೊಬ್ಬರೂ ಕಾಣಿಸಲಿಲ್ಲ, ಯಾವ ಮನುಷ್ಯ ಕಾಣಿಸಲಿಲ್ಲ. ಆ ದಿನ ಫ್ರಾನ್ಸಸ್ ತನ್ನ ಡೈರಿಯಲ್ಲಿ ಬರೆದುಕೊಂಡ, ಅಯ್ಯೋ, ಈ ದಿನ ಎಂಥ ದೊಡ್ಡ ಅವಕಾಶ ನಾನು ಕಳೆದುಕೊಳ್ಳುತ್ತಾ ಇದ್ದೆ, ಒಂದು ವೇಳೆ ಆ ಕುಷ್ಠರೋಗಿಗೆ ಅಪ್ಪಿಕೊಳ್ಳದಿದ್ದರೆ. ಯಾವುದೋ ಆ ಅವಕಾಶ? ಕುಷ್ಠರೋಗಿಯ ರೂಪದಲ್ಲಿ ಸಾಕ್ಷಾತ್ ನನ್ನ ಕರ್ತನಾದ ಯೇಸು ಕ್ರಿಸ್ತನೇ ಪ್ರತ್ಯಕ್ಷನಾಗಿದ್ದಾರೆ. ಆತನ ಪ್ರೀತಿ ನಾನು ಎಲ್ಲಿ ತೋರಿಸುತ್ತೇನೋ ಇಲ್ಲವೋ ಎಂಬುದಾಗಿ ಯೇಸುವೇ ಕುಷ್ಠರೋಗಿಯಂತೆ ನನ್ನ ಮುಂದೆ ಪ್ರತ್ಯಕ್ಷನಾದರು. ಆತನ ಪ್ರೀತಿ ನಾನು ತೋರಿಸಲು ಸಾಧ್ಯವಾಯಿತು. ಆತನನ್ನು ಅಪ್ಪಿಕೊಂಡೆ, ಆತನಿಗೆ ನಾನು ಮುದ್ದಿಟ್ಟೆ. ಒಂದು ವೇಳೆ ನಾನು ಕುಷ್ಠರೋಗಿಗೆ ಭಯಪಟ್ಟಿದ್ದೇ ಆದರೆ ಯೇಸುವನ್ನು ಅಪ್ಪಿಕೊಳ್ಳುವ ಅವಕಾಶವನ್ನೇ ಕಳ್ಕೊಳ್ಳುತ್ತಾ ಇದ್ದೆ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನು ಈ ದಿನ ಭೂಮಿಯ ಮೇಲೆ ಶರೀರಧಾರೆಯಾಗಿಲ್ಲ, ಆದರೆ ಮನುಷ್ಯ ಶರೀರಧಾರೆಯಾಗಿದ್ದಾನೆ. ಶರೀರಧಾರೆಯಾಗಿರುವ ಮನುಷ್ಯನಿಗೆ ಶರೀರಧಾರೆಯಾಗಿರುವ ನೀವೇ ಯೇಸುವಿನ ಪ್ರೀತಿಯನ್ನು ತೋರಿಸಬೇಕು, ತೋರಿಸಲೇಬೇಕು ಎಂದು ದೇವರು ಕೋರ್ತಿದ್ದಾರೆ. ಅದಕ್ಕಾಗಿಯೇ ಆತನು ಭೂಮಿಯ ಮೇಲಿದ್ದಾಗ ತನ್ನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿದ. ನಾವಾದರೂ ದೇವರಿಂದಲೂ ಆತನ ಪ್ರೀತಿಯಿಂದಲೂ ದೂರವಾದೆವು, ಇಷ್ಟಾನುಸಾರವಾಗಿ ಜೀವಿಸುತ್ತಾ ಬಂದೆವು. ಆದರೆ ಆತನಾದರೂ ತನ್ನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿದ. ಅದು ಹೇಗೆ ಗೊತ್ತಾ? ನಾವಿನ್ನೂ ಪಾಪಿಗಳಾಗಿದ್ದಾಗಲೇ ಆತನು ನಮಗೋಸ್ಕರ ಪ್ರಾಣ ಕೊಟ್ಟನು. ರೋಮಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಆರನೇ ವಚನ. ಹೇಗೆಂದರೆ ನಾವು ಇನ್ನೂ ಬಲಹೀನರಾಗಿರುವಾಗಲೇ, ಏನಂತೆ? ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಇನ್ನೂ ಬಲಹೀನರಾಗಿರುವಾಗಲೇ ಕ್ರಿಸ್ತನು ಯುಕ್ತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಮರಣ ಹೊಂದಿದನು. ಎಂಟನೇ ವಚನ, ದೇವರು ತನ್ನ ಪ್ರೀತಿಯನ್ನು ನಮ್ಮ ಮೇಲೆ ಸಿದ್ಧಾಂತಪಡಿಸಿದ್ದಾನೆ. ಅದು ಹೇಗೆಂದರೆ ನಾವು ಇನ್ನೂ ಪಾಪಿಗಳಾಗಿದ್ದಾಗಲೇ ಕ್ರಿಸ್ತನು ನಮಗೋಸ್ಕರ ಮರಣ ಹೊಂದಿದನು. ಮೊದಲು ಏನಂತಿದೆ? ನಾವಿನ್ನೂ ಬಲಹೀನರಾಗಿರುವಾಗಲೇ ಯುಕ್ತ ಕಾಲದಲ್ಲಿ ಯೇಸು ನಮಗೋಸ್ಕರ ಮರಣ ಹೊಂದಿದ್ದಾರೆ. ನಂತರ ನಾವಿನ್ನೂ ಪಾಪಿಗಳಾಗಿರುವಾಗಲೇ ದೇವರು ತನ್ನ ಪ್ರೀತಿಯನ್ನು ತೋರ್ಪಡಿಸಿದ್ದಾರೆ. ಹೇಗೆಂದರೆ ನಾವು ಇನ್ನೂ ಪಾಪಿಗಳಾಗಿದ್ದಾಗಲೇ ಕ್ರಿಸ್ತನು ನಮಗೋಸ್ಕರ ಮರಣ ಹೊಂದಿದನು. ಹತ್ತನೇ ವಚನ, ಹೇಗೆಂದರೆ ಶತ್ರುಗಳಾಗಿರುವಂತಹ, ಯಾರಾಗಿದ್ದಾಗ? ಶತ್ರುಗಳಾಗಿದ್ದಾಗ, ಮೊದಲೇನೋ ಬಲಹೀನರಾಗಿದ್ದಾಗ. ಉದಾಹರಣೆಗೆ ಕೇಳ್ತಿದ್ದೇನೆ, ಟಿವಿ ರಿಮೋಟ್ ಕಂಟ್ರೋಲ್ ನಿಮ್ಮ ಕೈಯಲ್ಲಿದೆ ಅಂದುಕೊಳ್ಳಿರಿ. ಒಂದು ಕೆಟ್ಟ ದೃಶ್ಯದ ಸಾಂಗ್ ಬರ್ತಾ ಇದೆ ಅಂದ್ಕೊಳ್ಳಿ. ಆ ಚಾನಲ್ ಬದಲಾಯಿಸ್ಲಿಕ್ಕಾಗುತ್ತಾ? ಬಲಿಷ್ಠರಾಗಿದ್ದೀರೋ ಬಲಹೀನರಾಗಿದ್ದೀರೋ ಏನು ಹೇಳಿ? ಹೆಂಡತಿ ಒಂದು ಮಾತಾಡ್ತಾಳೆ, ತಿರುಗಿ ಒಂದು ಮಾತಾಡಲಾರ್ದೆ ಇರ್ಲಿಕ್ಕಾಗತ್ತಾ? ಏನಾಗಿದ್ದೇವೆ? ಬಲಿಷ್ಠರೋ ಬಲಹೀನರೋ ಯಾರಾಗಿದ್ದೇವೆ? ಯಾರೋ ಅಪ್ಪಿತಪ್ಪಿ ಮರೆತು ಒಂದು ಮಾತಂದಿದ್ದಾರೆ ಅಂದುಕೊಳ್ಳಿ, ತಿರುಗಿ ಒಂದು ಮಾತಾಡಲಾರ್ದೆ ಇರ್ಲಿಕ್ಕಾಗತ್ತಾ? ಬಲಿಷ್ಠರೋ ಬಲಹೀನರೋ ನೀವೇ ಹೇಳಿ. ನೀವು ಪಾರ್ಕಿಂಗ್ನಲ್ಲಿ ಬೈಕ್ ಪಾರ್ಕ್ ಮಾಡಿದಾಗ ಪಕ್ಕದವನ ಬೈಕ್ ನಿಮ್ಮ ಬೈಕಿಗೆ ತಗಲಿದೆ ಅಂದ್ಕೊಳ್ಳಿ. ಕೇಳ್ತಿದ್ದೇನೆ, ನಾವು ಮೌನವಾಗಿರ್ಲಿಕ್ಕಾಗುತ್ತೋ? ಚಿಕ್ಕ ಚಿಕ್ಕ ವಿಷಯಗಳಲ್ಲಿಯೇ ನಾವು ಬಿದ್ದೋಗುತ್ತಾ ಇರ್ತೇವೆ. ಅದಕ್ಕಾಗಿಯೇ ದೇವರು ಹೇಳ್ತಿದ್ದಾರೆ, ನೀವಿನ್ನೂ ಬಲಹೀನರಾಗಿರುವಾಗಲೇ ನಾನು ನಿಮಗೋಸ್ಕರ ಯುಕ್ತ ಕಾಲದಲ್ಲಿ ಯೌವನ ಪ್ರಾಯದಲ್ಲಿ ಮರಣ ಹೊಂದಿದೆನು. ನೀವಿನ್ನೂ ಪಾಪಿಗಳಾಗಿದ್ದಾಗಲೇ ನಾನು ನಿಮಗೋಸ್ಕರ ಪ್ರಾಣ ಕೊಟ್ಟೆ. ನೀವಿನ್ನೂ ಶತ್ರುಗಳಾಗಿರುವಾಗಲೇ ಆತನ ಮಗನ ಮರಣದ ಮುಖಾಂತರ ನಾವು ದೇವರೊಂದಿಗೆ ಸಮಾಧಾನ ಮಾಡಲ್ಪಟ್ಟವರಾಗಿ ಆತನು ಜೀವಿಸುವುದರಿಂದ ಮತ್ತಷ್ಟು ನಿಶ್ಚಯವಾಗಿ ರಕ್ಷಿಸಲ್ಪಡುವೆವು. ನಾವು ಶತ್ರುಗಳಾಗಿದ್ದಾಗಲೇ ದೇವರು ತನ್ನ ಮಗನನ್ನು ನಿಮ್ಮ ಸ್ಥಾನದಲ್ಲಿ ನನ್ನ ಸ್ಥಾನದಲ್ಲಿ ಮರಣ ಹೊಂದುವುದಕ್ಕಾಗಿ ಒಪ್ಪಿಸಿಕೊಟ್ರು. ಗಮನ ಕೊಟ್ಟು ಕೇಳಿ ಪ್ರಿಯರೇ. ಒಬ್ಬ ತಂದೆಗೆ ಇಬ್ಬರು ಮಕ್ಕಳಿದ್ರು. ಇಬ್ಬರು ಕೂಡ ಅವಳಿ ಜವಳಿಯಾಗಿದ್ರು. ಒಬ್ಬ ಮಗನೇನೋ ತಂದೆಯ ಮಾತನ್ನು ಕೇಳಿ ತಂದೆಯ ಮಾತಿಗೆ ವಿಧೇಯನಾಗಿ ಆತ್ಮೀಕನಾಗಿ ಬೆಳೆಯುತ್ತಾನೆ. ಒಬ್ಬ ಒಳ್ಳೆ ವಕೀಲಾಗಿ, ಲಾಯರ್ ಆಗಿ ಒಳ್ಳೆ ಹೆಸರನ್ನು ಪಡೆಯುತ್ತಾನೆ. ಎರಡನೇ ಮಗನೇನೋ ಇಷ್ಟಾನುಸಾರವಾಗಿ ಜೀವಿಸಲು ಆರಂಭಿಸುತ್ತಾನೆ. ಇಷ್ಟಾನುಸಾರವಾಗಿ ಜೀವಿಸುತ್ತಾ, ಸ್ನೇಹಿತರೊಂದಿಗೆ ತಿರುಗಾಡುತ್ತಾ, ಅಲೆಮಾರಿಯಂತೆ ಜೀವಿಸುತ್ತಾ, ಇಷ್ಟ ಬಂದಂತೆ ಬದುಕುತ್ತಾ ಇರುವಾಗ ಜರುಗಿದೇನೆಂದರೆ, ಅವನ ಚಟಗಳಿಗೆ ಬೇಕಾದಂತಹ ಹಣಕ್ಕೋಸ್ಕರ ಕಳ್ಳತನ ಮಾಡಲು ಆರಂಭಿಸುತ್ತಾನೆ. ದಾರಿಯಲ್ಲಿನ ದರೋಡೆಕೋರರಂತೆ ದೋಚಿಕೊಳ್ಳಲು ಆರಂಭಿಸ್ತಾನೆ. ಹೀಗೆ ಒಂದು ದಿನ ಕಳ್ಳತನ ಮಾಡುತ್ತಾ ಮಾಡುತ್ತಾ ದೊರಕುತ್ತಾನೆ. ಹಾಗೆ ದೊರಕಿದಾಗ ಅವನನ್ನು ಹಿಡಿದಂಥವರು ಅವನನ್ನು ಬಂಧಿಸಿ ಪೊಲೀಸರಿಗೆ ಹಿಡಿದುಕೊಡಬೇಕು ಎಂದು ಆಲೋಚಿಸುತ್ತಿರುವಾಗ ಅವನ ಕೈಯಲ್ಲಿರುವ ಕತ್ತಿಯನ್ನು ತೆಗೆದು ಒಬ್ಬನಿಗೆ ತಿವಿದ. ಕತ್ತಿಯಿಂದ ತಿವಿದದ್ದಲ್ಲದೆ ಅಲ್ಲಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದ. ಅವನು ತಪ್ಪಿಸಿಕೊಂಡು ಓಡ್ತಾ ಓಡ್ತಾ ಇರುವಾಗ ಅವನ ಮನಸ್ಸಲ್ಲಿ ಒಂದು ಆಲೋಚನೆ ಬಂತು. ಅದೇನೆಂದರೆ, ನಾನು ಮನೆಗೆ ಹೋಗುವುದಾದರೆ ನನ್ನ ಅಣ್ಣ ಹೇಗೋ ಕಾಪಾಡ್ತಾನೆ. ಕೆಲವು ವರ್ಷಗಳ ಹಿಂದೆ ಇವರಿಬ್ಬರ ತಂದೆ ತೀರಿ ಹೋಗಿದ್ದ. ಆ ತಂದೆ ಸಾಯುವಾಗ ಹಿರಿಮಗನೊಂದಿಗೆ ಮಾತಾಡುತ್ತಾ, ಮಗನೇ, ನೀನು ನನ್ನ ಮಾತು ಕೇಳಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದೆ, ಆತ್ಮೀಕನಾಗಿ ಬೆಳೆದು ಒಳ್ಳೆ ಪ್ರಯೋಜಕನಾದೆ. ತಮ್ಮ ಏನೋ ಇಷ್ಟಾನುಸಾರವಾಗಿ ಜೀವಿಸಿ ನಾಶವಾದ. ನೀನೇ ಅವನನ್ನು ಕಾಪಾಡಬೇಕು, ನೀನೇ ಅವನನ್ನು ರಕ್ಷಿಸಿ ಬದಲಾಯಿಸಬೇಕು ಮಗನೇ. ಹೀಗೆ ನನಗೆ ಮಾತು ಕೊಡುವೀಯಾ ಎಂದು ಹೀಗೆ ಹಿರಿಮಗನಿಂದ ಪ್ರಮಾಣ ಮಾಡಿಸಿಕೊಂಡ. ಹಾಗೆ ಪ್ರಮಾಣ ಮಾಡಿಸಿಕೊಂಡು ತಂದೆ ಮರಣ ಹೊಂದಿದ. ಅದು ತಮ್ಮನ ಜ್ಞಾಪಕಕ್ಕೆ ಬಂತು. ನನ್ನ ಅಣ್ಣ ನನ್ನನ್ನು ಕಾಪಾಡ್ತೇನೆಂಬುದಾಗಿ ತಂದೆಗೆ ಪ್ರಮಾಣ ಮಾಡಿದ್ದಾನೆಂದು ನೆನೆಸಿ ಓಡೋಡಿ ಬರ್ತಾನೆ. ಮನೆಗೆ ಬಂದ ಕೂಡಲೇ ಅಣ್ಣ ಪ್ರಾರ್ಥನೆಯಲ್ಲಿದ್ದ ಬಾಗಿಲು ತಟ್ಟಿದ್ದಕ್ಕೆ ಬಾಗಿಲು ತೆರೆದ. ತಮ್ಮನ ನಿಲುವಂಗಿ, ಬಿಳಿ ನಿಲುವಂಗಿ ರಕ್ತದಿಂದ ಕೂಡಿದಾಗಿತ್ತು. ಕೈಯಲ್ಲಿ ಕತ್ತಿತ್ತು. ಏನಾಯ್ತು ತಮ್ಮ, ಏನ್ ಮಾಡಿ ಬರ್ತಾ ಇದ್ದಿ? ಅಣ್ಣ, ಕಳ್ತನ ಮಾಡುವಾಗ ಸಿಕ್ಕಾಕೊಂಡೆ. ಆ ಮನೆಯವರು ನನ್ನನ್ನು ಹಿಡಿದಾಗ ಒಬ್ಬನಿಗೆ ಕತ್ತಿಯಿಂದ ತಿವಿದೆ, ಅವನು ಸತ್ತೋದ. ಪೊಲೀಸರು ನನಗೆ ಬೆನ್ನಟ್ಟಿ ಬರ್ತಿದಾರಣ, ಅವರ ಕೈಗೆ ದೊರಕಿದರೆ ಈಗ ತಕೊಂಡೋಗ್ತಾರೆ, ನನಗೆ ಜೈಲು ಶಿಕ್ಷೆ, ಗಲ್ಲು ಶಿಕ್ಷೆ ವಿಧಿಸುತ್ತಾರಣ, ಏನಾದ್ರೂ ಮಾಡಿ ನನಗೆ ಕಾಪಾಡೋಣ ಪ್ಲೀಸ್ ಅಣ್ಣ ಎಂದು ಹೀಗೆ ಅಣ್ಣನಿಗೆ ಬಹಳಷ್ಟು ಬೇಡಿಕೊಂಡ. ಆಗ ಅಣ್ಣ ಒಂದು ಮಾತು ಹೇಳ್ತಾನೆ, ನಾನು ಹೇಳಿದಂತೆ ಮಾಡು ತಮ್ಮ, ನೀನು ಏನ್ ಹೇಳಿದ್ರೂ ಅದನ್ನು ಮಾಡ್ತೇನಣ್ಣ ಅಂದ. ಆ ಮೇಲಂಗಿ ತೆಗೆದು ಹಾಕು ಅನ್ನುತ್ತಾನೆ. ತಕ್ಷಣವೇ ಆ ಮೇಲಂಗಿ ತೆಗೆದುಹಾಕ್ತಾನೆ. ಅಣ್ಣ ಧರಿಸಿಕೊಂಡಿರುವ ಅಂಗಿಯನ್ನು ತೆಗೆದು ತಮ್ಮನಿಗೆ ಕೊಡ್ತಾನೆ.
ರಕ್ತದಿಂದ ಕೂಡಿರುವ ತಮ್ಮನ ಅಂಗಿಯನ್ನು ತಾನು ಧರಿಸಿದ. ಅಣ್ಣ, ನೀನೇನ್ ಮಾಡ್ತಾ ಇದೀಯ ಅಂದಾಗ, ನಾನು ಹೇಳಿದ್ದೇನಲ್ಲ ತಮ್ಮ, ನಾನು ಹೇಳಿದಷ್ಟು ಮಾಡೆಂಬುದಾಗಿ. ಆ ಕತ್ತಿ ನನಗೆ ಕೊಡು. ಆ ಕತ್ತಿ ತಕ್ಷಣವೇ ತಮ್ಮ ಅಣ್ಣನಿಗೆ ಕೊಡ್ತಾನೆ. ಅಷ್ಟರಲ್ಲಿಯೇ ಪೊಲೀಸರು ಬಂದು ಬಾಗಿಲು ತಟ್ತಾರೆ. ಬಾಗಿಲು ತೆರೆ ಅನ್ನುತ್ತಾನೆ. ಅಯ್ಯೋ ಅಣ್ಣ, ನೀನೇನ್ ಮಾಡ್ತಾ ಇದ್ದೀ? ತಂದೆಗೆ ಮಾತು ಕೊಟ್ಟಿದ್ದೇನೆ ತಮ್ಮ, ನಿನ್ನನ್ನು ಕಾಪಾಡ್ತೇನೆಂದು. ತಂದೆಗೆ ಮಾತು ಕೊಟ್ಟಿದ್ದೇನೆ, ನಿನ್ನನ್ನು ರಕ್ಷಿಸುತ್ತೇನೆಂದು. ನೀನು ಮಾಡಿರುವ ಪಾಪಿಷ್ಟ ಕೆಲಸದ ನಿಮಿತ್ತ ಈ ದಿನ ಒಂದು ವೇಳೆ ನೀನು ಅರೆಸ್ಟ್ ಆದರೆ ನಿನಗೆ ಗಲ್ಲು ಶಿಕ್ಷೆ ವಿಧಿಸ್ತಾರೆ, ನೀನು ಸಾಯುತ್ತಿ. ನಾನು ತಂದೆಗೆ ಮಾತು ಕೊಟ್ಟಿದ್ದೇನೆ, ನಿನ್ನನ್ನು ರಕ್ಷಿಸುತ್ತೇನೆಂದು. ಅದಕ್ಕಾಗಿಯೇ ನಿನ್ನ ಸ್ಥಾನದಲ್ಲಿ ನಾನು ಹೋಗ್ತಿದ್ದೇನೆ ತಮ್ಮ, ಹೋಗಿ ಬಾಗಿಲು ತೆರೆ ಅಂದ. ಒಂದು ಕಡೆ ಅಳ್ತಾ ಇರ್ತಾನೆ ತಮ್ಮ, ಇನ್ನೊಂದು ಕಡೆ ಹೋಗಿ ಬಾಗಿಲು ತೆರೆಯುತ್ತಾನೆ. ಇಬ್ಬರು ಅವಳಿ ಜವಳಿ ಆಗಿರೋದ್ರಿಂದ ಆ ಕಡೆಯಿಂದ ಬಂದಿರುವ ಕುಟುಂಬ ಸದಸ್ಯರೇನು, ಅಗೋ ಅವನೇ ಅವನೇ ನಮ್ಮ ಮನೆಯವನನ್ನು ಕೊಂದು ಹಾಕಿದ್ದಾನೆ. ಆಗ ಪೊಲೀಸರು ಬರ್ತಾರೆ, ಯಾವ ತಪ್ಪು ಮಾಡದೇ ಇರುವಂತಹ ಅಣ್ಣನನ್ನು ಹಿಡಿದುಕೊಂಡು ಹೋಗ್ತಾರೆ. ಕೋರ್ಟಲ್ಲಿ ಶಿಕ್ಷೆ ವಿಧಿಸಲಾಯಿತು. ಯಾವುದು? ಗಲ್ಲು ಶಿಕ್ಷೆ. ಈಗ ಗಲ್ಲಿಗೆ ಅಣ್ಣನನ್ನು ಹಾಕುವಂತವರಾಗಿರುವಾಗ ಕೇಳ್ತಾರೆ, ನಿನಗೆ ಕೊನೆ ಕೋರಿಕೆ ಏನಾದರೂ ಇದೆ ಎಂಬುದಾಗಿ. ಹೌದು, ನನ್ನ ಕೊನೆ ಆಸೆ ನನ್ನ ತಮ್ಮನೊಂದಿಗೆ ಮಾತಾಡಬೇಕು ಅಂದ ಕೂಡಲೇ ತಮ್ಮನನ್ನು ಕರೆತರುತ್ತಾರೆ. ಆ ತಮ್ಮ ಏನೋ ಅಳುತ್ತಾ ಅಳುತ್ತಾ ಒಳಗಡೆ ಬಂದು, ಅಣ್ಣ ನೀನು ಮಾಡಿದ್ದೇನು? ಯಾಕೆ ಅಣ್ಣ ನೀನು ನನ್ನ ಸ್ಥಾನದಲ್ಲಿ ಮರಣ ಹೊಂದುತ್ತಾ ಇದ್ದಿ? ಅಣ್ಣ ಜ್ಞಾಪಕಗೊಳಿಸುತ್ತಾನೆ, ತಂದೆಗೆ ಮಾತು ಕೊಟ್ಟಿದ್ದೇನೆ ನಿನ್ನನ್ನು ಕಾಪಾಡಿಕೊಳ್ತೇನೆಂದು. ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ನಿನ್ನನ್ನು ರಕ್ಷಿಸುತ್ತಿದ್ದೇನೆ. ನನಗೊಂದು ಮಾತು ಕೊಡ್ತೀಯಾ? ಏನು ಅಂತ ಹೇಳೋಣ, ಏನ್ ಮಾಡಂದ್ರೂ ಮಾಡ್ತೇನೆ ಅಂದ. ನಿನ್ನ ಸ್ಥಾನದಲ್ಲಿ ನಾನು ಮರಣ ಹೊಂದುತ್ತಿದ್ದೇನೆ ತಮ್ಮ, ಇನ್ನು ಮೇಲೆ ನೀನು ನನ್ನ ಸ್ಥಾನದಲ್ಲಿ ನನ್ನ ಹಾಗೆಯೇ ನೀನು ಜೀವಿಸುತ್ತೀ ಎಂದು ಮಾತು ಕೊಡ್ತೀಯಾ? ತಪ್ಪದೆ ನಾನು ಮಾತು ಕೊಡ್ತೇನಣ್ಣ. ತಮ್ಮನಿಂದ ಪ್ರಮಾಣ ಮಾಡಿಸಿಕೊಳ್ತಾನೆ ಅಣ್ಣ. ಕೊನೆಗೆ ತಮ್ಮನಿಗೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿ ತನ್ನ ಒಬ್ಬನೇ ಮಗನಾಗಿರುವಂತಹ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ಈ ಲೋಕಕ್ಕೆ ಯೇಸುಕ್ರಿಸ್ತನು ಬರುತ್ತಾ ಬರುತ್ತಾ ತಂದೆಗೆ ಮಾತು ಕೊಟ್ಟು ಬಂದಿದ್ದಾರೆ. ಏನೆಂದು ಗೊತ್ತಾ? ನಿಮ್ಮನ್ನು ನನ್ನನ್ನು ರಕ್ಷಿಸುತ್ತೇನೆ ಎಂದು. ರಕ್ಷಿಸುತ್ತೇನೆ ಎಂದು ಮಾತು ಕೊಟ್ಟ ಯೇಸು ಏನ್ ಮಾಡಿದ್ದಾರೆ ಗೊತ್ತಾ? ನಿಮಗೋಸ್ಕರ ನನಗೋಸ್ಕರ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟಿದ್ದಾರೆ. ಹಾಗೆ ಪ್ರಾಣ ಕೊಡುತ್ತಿರುವಾಗ ಯೇಸು ಕ್ರಿಸ್ತನು ನಿಮ್ಮಿಂದ ನನ್ನಿಂದ ಏನನ್ನು ಆಶಿಸಿದ್ದಾರೆ ಗೊತ್ತಾ? ಪಾಪಿಷ್ಠನಾಗಿರುವಂತಹ ನೀವು ಹೊಂದಿಕೊಳ್ಳಬೇಕಾದ ಮರಣವನ್ನು ನಿಮ್ಮ ಸ್ಥಾನದಲ್ಲಿ ನಾನು ಹೊಂದಿಕೊಳ್ತಿದ್ದೇನೆ. ನಿಮಗೋಸ್ಕರ ನಿಮ್ಮ ಸ್ಥಾನದಲ್ಲಿ ನಾನು ಮರಣ ಹೊಂದುತ್ತಿದ್ದೇನೆ. ನನಗೋಸ್ಕರ ನನ್ನ ಸ್ಥಾನದಲ್ಲಿ ಈ ಭೂಮಿಯ ಮೇಲೆ ನೀವು ಜೀವಿಸುತ್ತೀರಾ ಎಂಬ ಒಂದೇ ಒಂದು ಪ್ರಶ್ನೆ ಯೇಸು ಕೇಳ್ತಿದ್ದಾರೆ. ಆ ತಮ್ಮನಿಗೆ ಕೇಳ್ತಾನೆ ಅಣ್ಣ, ತಮ್ಮ, ನೀನು ಮಾಡಿರುವ ಪಾಪಿಷ್ಟ ಕಾರ್ಯಕ್ಕಾಗಿ ನಿನ್ನ ಸ್ಥಾನದಲ್ಲಿ ನಾನು ಮರಣ ಹೊಂದುತ್ತಿದ್ದೇನೆ.
ಈ ದಿನ ನನಗೊಂದು ಮಾತು ಕೊಡು, ಇನ್ಮೇಲೆ ನನ್ನ ಹಾಗೆಯೇ ಆತ್ಮಿಕತೆ ಉಳ್ಳವನಾಗಿ, ನನ್ನ ಹಾಗೆ ಪರಿಶುದ್ಧನಾಗಿ, ನನ್ನ ಹಾಗೆ ಕ್ರಿಸ್ತನನ್ನು ಹೊಂದಿದವನಾಗಿ ನೀನು ನನ್ನ ಹಾಗೆ ಜೀವಿಸುತ್ತೇನೆಂದು ಮಾತು ಕೊಡ್ತೀಯಾ? ಯಾಕೆಂದರೆ ನನ್ನ ಜೀವಿತ ನಿನಗೆ ಕೊಡ್ತಿದ್ದೇನೆ ತಮ್ಮ, ನಿನ್ನ ಶಿಕ್ಷೆ ನಾನು ಹೊಂದುತ್ತಾ ಇದ್ದೇನೆ ತಮ್ಮ, ನನ್ನ ಹಾಗೆ ಜೀವಿಸುವಿಯಾ ಅಂದಾಗ ತಮ್ಮ ಮಾತು ಕೊಡ್ತಾನೆ, ಅಣ್ಣ ನಿನ್ನ ಹಾಗೆ ಜೀವಿಸುತ್ತೇನೆ, ನಿನ್ನ ಹಾಗೆ ಜೀವಿಸುತ್ತೇನೆಂದು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ದೇವರೇ, ನೀವು ನನಗಾಗಿ ಮರಣ ಹೊಂದಿದ್ದೀರಿ, ಇನ್ನು ಮೇಲೆ ನಾನು ನಿಮ್ಮ ಹಾಗೆ ಜೀವಿಸುತ್ತೇನೆಂದು, ನಿಮ್ಮ ಮಗನಾಗಿ ಜೀವಿಸುತ್ತೇನೆಂದು. ಆತ್ಮನ ಫಲಗಳಲ್ಲಿ ಮೊದಲನೇದಾಗಿ ಏನಾಗಿದೆ ಹೇಳಿ? ಪ್ರೀತಿ. ಮೊದಲನೇದಾಗಿ ಯೇಸುವೇ ನಮ್ಮನ್ನು ಪ್ರೀತಿಸಿದ್ದಾರೆ. ಆ ಯೇಸುವನ್ನು ಹೊಂದಿಕೊಂಡಿರುವ ನಾವು ಏನ್ ಮಾಡಬೇಕು? ಆ ಯೇಸುವನ್ನೇ ಪ್ರೀತಿಸಬೇಕು. ಕೇಳ್ತಿದ್ದೇನೆ, ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳುವಿರಾ? ಯೇಸುವೇ, ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ಎಷ್ಟು ಪ್ರೀತಿಸುತ್ತೇನೆಂದರೆ ನನ್ನನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದರಿಂದಲೇ ನಿಮ್ಮ ಪ್ರಾಣವನ್ನೇ ಧಾರೆ ಎರೆದಿದ್ದೀರಿ. ನಾನು ನಿಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸುತ್ತೇನಯ್ಯ. ಯೇಸುವೇ, ಈ ದಿನ ಶರೀರಧಾರಿಯಾಗಿ ನೀವು ಭೂಮಿಯ ಮೇಲಿಲ್ಲ, ಆದರೆ ನೀವು ನನ್ನೊಳಗೆ ಇರುವುದರಿಂದ ನಿಮ್ಮ ಪ್ರೀತಿಯನ್ನು ನನ್ನ ಮೂಲಕ ತೋರಿಸುತ್ತೇನೆ. ನಿಮ್ಮ ದಯೆ ದಾಕ್ಷಿಣ್ಯವನ್ನು ನನ್ನ ಮೂಲಕ ತೋರಿಸ್ತೇನೆ. ನಿಮ್ಮ ಕ್ಷಮಾಪಣೆಯನ್ನು ನನ್ನ ಮೂಲಕ ತೋರಿಸ್ತೇನೆ. ನಿಮ್ಮ ಒಳ್ಳೆಯತನವನ್ನು ನನ್ನ ಮೂಲಕ ತೋರಿಸ್ತೇನೆ. ಸಹಾಯ ಮಾಡುವ ನಿಮ್ಮ ಸ್ವಭಾವ ನನ್ನ ಮೂಲಕ ತೋರಿಸ್ತೇನೆ. ಅದಕ್ಕೆ ಬೈಬಲ್ ಹೇಳುತ್ತೆ, ಆತನ ಗುಣ ಅತಿಶಯಗಳನ್ನು ನಾವು ಪ್ರಚುರಪಡಿಸುವುದಕ್ಕಾಗಿ ದೇವರು ಅಂತೆ ನಮ್ಮನ್ನು ಕತ್ತಲೆಯೊಳಗಿಂದ ತನ್ನ ಆಶ್ಚರ್ಯಕರವಾದ ಬೆಳಕಿನೊಳಗೆ ಕರೆದಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಬನ್ನಿ ಪ್ರಾರ್ಥಿಸೋಣ. ಕಣ್ಣು ಮುಚ್ಕೊಳ್ರಿ. ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹು ಶ್ರೇಷ್ಠವಾದ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಆತ್ಮನ ಫಲಗಳು ಏನೆಂದರೆ ಪ್ರೀತಿಯಾಗಿದೆ. ದೇವರೇ, ನೀವು ಪ್ರೀತಿ ಸ್ವರೂಪಿಯಾಗಿದ್ದೀರಿ. ನಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದೀರಿ. ಮೊದಲು ನೀವೇ ನಮ್ಮನ್ನು ಪ್ರೀತಿಸಿದ್ದೀರಿ. ಪ್ರೀತಿಸುವುದು ಹೇಗೆಂದು ನೀವೇ ತೋರಿಸಿಕೊಟ್ಟಿದ್ದೀರಿ. ಈಗ ನೀವು ನಮ್ಮೊಳಗಿದ್ದು ಆ ಪ್ರೀತಿಯನ್ನು ಲೋಕಕ್ಕೆ ತೋರಿಸಿಕೊಡಬೇಕೆಂದು ಬಯಸ್ತಾ ಇದ್ದೀರಿ. ನಿಮ್ಮ ಹೋಲಿಕೆ ಎಂಥದೆಂದು, ನಿಮ್ಮ ಸ್ವರೂಪ ಎಂಥದೆಂದು ನಮ್ಮೊಳಗಿದ್ದು ದೇವರೇ ಲೋಕಕ್ಕೆ ತೋರ್ಪಡಿಸಬೇಕೆಂದು ನೀವು ಆಶಿಸುತ್ತಾ ಇದ್ದೀರಿ. ನಿಮ್ಮನ್ನು ಹೊಂದಿಕೊಂಡ ನಾವು ನಿಮ್ಮ ಹಾಗೆ ಜೀವಿಸುವ ಕೃಪೆ, ಪರಿಶುದ್ಧತೆ ಉಳ್ಳವರಾಗಿ ಜೀವಿಸುವ ಭಾಗ್ಯವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿರೆಂದು ಪ್ರಾರ್ಥಿಸುತ್ತೇವೆ. ದೇವರೇ, ಆತ್ಮನ ಫಲಗಳು ಯಾವ್ಯಾವೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೇವರೇ ದೀರ್ಘಶಾಂತಿ, ದಯೆ, ಒಳ್ಳೆತನ, ಸಾತ್ವಿಕತ್ವ, ನಂಬಿಕೆ ಮತ್ತು ಕ್ಷಮೆದಮೆ ಉಳ್ಳವರಾಗಿ ನಾವು ಜೀವಿಸಬೇಕು. ಕೇಳಿದ ಈ ವಾಕ್ಯವನ್ನು ಪ್ರತಿಯೊಬ್ಬರು ಕ್ರಿಯೆಯಲ್ಲಿಡುವ ಕೃಪೆ ದಯಪಾಲಿಸಿರೆಂದು ಈ ದಿನ ಮೊದಲುಗೊಂಡು ದೇವರೇ ನಿಮ್ಮ ಸನ್ನಿಧಿಯನ್ನೇ ಪ್ರೀತಿಸಬೇಕು, ನಿಮ್ಮ ವಾಕ್ಯವನ್ನು ನಾವು ಪ್ರೀತಿಸಬೇಕು, ಹಾಗೆಯೇ ನಿಮ್ಮನ್ನು ಸನ್ಮಾನಿಸುವವರಾಗಿರಬೇಕು, ಶ್ರದ್ಧೆ ಉಳ್ಳವರಾಗಿ ನಿಮ್ಮನ್ನು ಆರಾಧಿಸಬೇಕು, ಕುಟುಂಬವನ್ನು ನಡೆಸಿಕೊಳ್ಳುವವರಾಗಿರಬೇಕು, ಹಾಗೆಯೇ ಸುವಾರ್ತೆಗೆ ದಾನ ಮಾಡಬೇಕು. ಅಂತಹ ಕೃಪೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.